ಸ್ಕೂಲಿಂದ ಬಂದ್ಮೇಲೆ
ಇತ್ತು ಕಣೋ.
ರಂಗೋಲಿ ಬಿಡ್ತಾ ಇದ್ದೀನಿ. ಅನ್ನ ಸಾರು 6:30 ಸತಿ ಹೇಳಿದ್ದೀನಿ. ಹಾಯ್ ಮಾಡೋ ಪ್ಲೀಸ್. ಎಷ್ಟು ಲಗೇಜ್ ಅಮ್ಮ, ಬಾಯ್ ಮಾ. ನಾವೆಲ್ಲರೂ ಸಾಕು ಸಾಕು. ಹಸ್ಬೆಂಡ್ ನಮ್ಮ ರಾಣಿ ಮಾಡಿಸ್ಕೊ ಬಂದಿದ್ದಾಳೆ. ರೀಚ್ ಆಗಿದೀವಿ, ಟಿಕೆಟ್ನ ತಗೊಂಡ್ವಿ. Friends, good morning. ಇವತ್ತು ಶುಕ್ರವಾರ ಬೆಳಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ತಿರುಪತಿಗೆ ಹೋಗ್ತಾ ಇದ್ದೀವಿ. ಮಗನ ಸ್ಕೂಲ್ಗೆ ರೆಡಿ ಮಾಡಿ ಬಿಟ್ಬಿಟ್ಟು ಒಂದು ಸ್ಕೂಲಿಂದ ಬಂದಮೇಲೆ ತಿರುಪತಿಗೆ ಹೋಗ್ಬೇಕು. ನಿದ್ದೆ ಕರೆಕ್ಟಾಗಿ ಆಗಿಲ್ಲ, ಕಣ್ಣೆಲ್ಲ ರೆಡ್ ಆಗಿದೆ.
ಇತ್ತು ಕಣೋ. ಕೈಯಲ್ಲ ಎಣ್ಣೆ. ಆಯ್ತು ಆಯ್ತು.
ಲೇಟ್ ಆಗೋಯ್ತು ಮಗನ ಸ್ಕೂಲ್. ಯೂಶಲಿ ಹಸ್ಬೆಂಡೇ ಬಿಡ್ತಾರೆ. ಇವತ್ತು ಅವ್ರಿಗೇನೋ ಬೇರೆ ಕೆಲಸ ಇದೆ, ಅದಕ್ಕೆ ನಾನೇ ಬಿಟ್ಬಿಟ್ಟು ಬಂದ್ಬಿಡ್ತೀನಿ. ಎತ್ತು ಅಲ್ಲಿ ಲಗೇಜ್ ಎಲ್ಲ ಪ್ಯಾಕ್ ಮಾಡಿದ್ದೀವಿ. ಇವಾಗ ಓಡ್ತಾ ಇದ್ದೀವಿ. ನೋಡಬೇಕು, ಇನ್ನು ಕೆಲಸ ಬೇರೆ ಇದೆ. ಆಫೀಸ್ ಕೆಲಸ ಏನೂ ಕಂಪ್ಲೀಟೇ ಮಾಡಿಲ್ಲ. ಏನು ಮಾಡೋದು ಅಂತ ಗೊತ್ತಿಲ್ಲ, ನೋಡೋಣ. ಶುಕ್ರವಾರ ಆಗಿರೋದ್ರಿಂದ ಸಾಕಾ?
ಚೆನ್ನಾಗಿ ಬಿಡ್ತಾರೆ.
Guys, welcome back. ತಿರುಪತಿಗೆ ಏನೇನು ಓಡ್ತಾ ಇದ್ದೀವಿ. ಅಮ್ಮನ ಮನೆಗೆ ನನ್ನ ಮಗನ ಬಿಟ್ಬಿಟ್ಟು ಅಲ್ಲಿ ಲಗೇಜ್ ಎಲ್ಲ ಪ್ಯಾಕ್ ಮಾಡಿದ್ದೀವಿ. ಇವಾಗ ಓಡ್ತಾ ಇದ್ದೀವಿ. ನೋಡಬೇಕು, ಇನ್ನು ಕೆಲಸ ಬೇರೆ ಇದೆ. ಆಫೀಸ್ ಕೆಲಸ ಏನೂ ಕಂಪ್ಲೀಟೇ ಮಾಡಿಲ್ಲ. ಏನು ಮಾಡೋದು ಅಂತ ಗೊತ್ತಿಲ್ಲ, ನೋಡೋಣ.
ಆನ್ the way ಹೊರಡೋಕ್ಕಿಂತ ಮುಂಚೆ ಡೀಸೆಲ್ನ ಫುಲ್ ಟ್ಯಾಂಕ್ನ ಮಾಡಿಸ್ಕೊಂಡು ಹೊರಟ್ವಿ. ನಾನು ಇನ್ನೂ ಲಾಗಿನ್ ಆಗಿದೆ, ಹಸ್ಬೆಂಡ್ ಆಲ್ರೆಡಿ ಲಾಗೌಟ್ ಆಗಿಬಿಟ್ಟಿದ್ರು.
ನಮ್ಮ ಮನೆಗೆ ಬಂದ್ವಿ. ನನಗೆ ಟಯರ್ಡ್ ಆಗೋಯ್ತು ಯಾಕೋ. ಅಮ್ಮ ಇವಾಗ ಊಟ ಅಡುಗೆ ಮಾಡಿದ್ರು, ಊಟ ಮಾಡ್ತಾ ಇದ್ದೆ. ನಾನೇ ಪನ್ನೀರ್ ಬಟರ್ ಮಸಾಲ ತಂದಿದ್ದೆ ಮನೆಯಿಂದನೇ. ಹಸ್ಬೆಂಡ್ ಆಫೀಸ್ ಕೆಲಸ ಮಾಡ್ತಾ ಇದ್ದಾರೆ. ಇದೆ ಲೇಟ್ ಆಗೋಯ್ತು, ಬಂದೇ ಇರಮ್ಮ. ಅಮ್ಮ ಇವಾಗ ಅಡುಗೆ ಮಾಡಿದ್ದಾರೆ. ಅಂದ್ರೆ ಅನ್ನ ಸಾರು, ನನ್ಗೆ ಇಷ್ಟ ಅಂತ ಅವರೆಕಾಯಿ ಸಾರು. ಊಟ ಮಾಡ್ಕೊಂಡು ಮಗಂಗೂ ಊಟ ಮಾಡಿಸ್ಬಿಟ್ಟು ಹೋಗ್ಬೇಕು. ಲೇಟ್ ಆಗೋಯ್ತು, ಹ್ಯಾಂಡ್ ವಾಶ್ ಮಾಡಬೇಕು. ನೀನು ಪಾಪು ಊಟ ಮಾಡ್ದೇನೋ ನೀನು?
ಮಾಡ್ತೀನಿ ಇರಮ್ಮ.
ಬಾ ಪಾಪು. ಅಯ್ಯೋ, ನಿನ್ಗೋಸ್ಕರನೇ ವೇಟ್ ಮಾಡ್ಕೊಂಡು ಏನು ತಿಂದಿಲ್ಲ ಗೊತ್ತಾ? ನಾಲ್ಕು ಸಾಕಮ್ಮ. ಏ ಪಾಪ, ಅವನೇನು ತಿಂದಿಲ್ಲ, ಬಾರೋ, ಲೇಟ್ ಆಗೋಯ್ತು. ವೈಟ್ ರೈಸ್ ಸಾರು ನಮ್ಮ ಅಮ್ಮನ ಕೈ ತಿನ್ಬೇಕು ಅಂತ ಏನು ತಿಂದಿಲ್ಲ. ಎಷ್ಟು ಚಪಾತಿ ಹೊತ್ತಿದ್ಯಮ್ಮ?
ನಾಲ್ಕು ಹೋಗ್ಬೇಕು.
ಅಮ್ಮನ ಕೈ ಅವರೆಕಾಳು ಸಾರು. ನಿನ್ ಕೈ ಊಟ ತಿಂದಿ. ಗೈಸ್, ಒಂದು ಕಾಮಿಡಿ ಅಷ್ಟು. ಗೈಸ್, ಒಂದು ಕಾಮಿಡಿ. ಆ ತಿರುಪತಿಗೆ ಹೋಗ್ತಾ ಇದೀವಿ, ಅಷ್ಟು ಸತಿ ಹೇಳಿದೀನಿ ಆಧಾರ್ ಕಾರ್ಡ್ ತಗೋಬಾರೆ ತಗೋಬಾರೆ, ಜೆರಾಕ್ಸ್ ತಗೋಬಾರೆ. ಏ, ನನ್ಗೇನ್ ಗೊತ್ತು ನೀನು ಹೋಗಿರ್ತೀಯಲ್ಲ ಅಂತ ಗೊತ್ತರೆ ಆಧಾರ್ ಕಾರ್ಡೇ ತಂದಿಲ್ಲ ಫ್ರೆಂಡ್ಸ್. ಇವಳು ಕೊನೆ ಮೂಮೆಂಟಲ್ಲಿ ಹಿಂಗೆ ಮಾಡಿದಾಳೆ ನೋಡಿ.
ಕೊಟ್ಟಿದ್ದೀರಾ? ಎಲ್ಲೆಲ್ಲ ಆಮೇಲೆ.
ಬಾಯ್ ಮಾಡೋ ಪ್ಲೀಸ್, ಬಾಯ್ ಮಾಡೋ. ಹೊಡ್ತಾ ಇದೆ
ಎಲ್ಲ ಇವಳು ಬ್ಲ್ಯಾಂಕೆಟ್ ಎಲ್ಲ ಹೇಳೋದು ಅಲ್ಲಿ ಇಟ್ಕೊಂಡು.
ಗೈಸ್. ಒಂದ್ ದಿವ್ಸಕ್ಕೆ ಎಷ್ಟು ಲಗೇಜ್ ನೋಡಿ. ಅಮ್ಮ ಬಾಯ್ ಮಾ, ಮಾ ಬಾಯ್ ಮಾ. ಹೋಗೋ, ನೀಟಾಗಿ ಬರೀ, ಎಲ್ಲ ಬರೀ. ಗೈಸ್, ಹೊರಟ್ವಿ. ಹೊರಡೋ ಟೈಮ್ಗೆ ನಮ್ಮ ರಾಣಿ ಆಧಾರ್ ಕಾರ್ಡ್ ತಂದಿಲ್ಲ, ಜೆರಾಕ್ಸ್ ಏನೋ ತಂದಿದ್ದಾಳೆ, ಬಟ್ ಎಲ್ಲರೂ ಒರಿಜಿನಲ್ ಇರಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಒರಿಜಿನಲ್ನ ಪ್ರಿಂಟ್ಔಟ್ ತೊಗೊಂಬರಕ್ಕೆ ಹೋಗಿದ್ದಾರೆ. ಊಟ ಆಯಿತು, ಕೆಲಸ ಮಾಡ್ತಾ ಇದ್ದೀನಿ ಹಂಗೇನೆ. ತಲೆ ಯಾಕೋ ಸುತ್ತು, ನಂಗೆ ಗೊತ್ತಿಲ್ಲ ಯಾಕೆ ಅಂತ. ಊಟ ಅಮ್ಮ ಭರ್ಜರಿ ಊಟ ಮಾಡಿದ್ರು. ಏನದು ಜಿಲೇಬಿ ಸ್ಮೆಲ್ ಘಮ ಘಮ.
ಬಜ್ಜಿ ಬಜ್ಜಿ ಮಾಡ್ತಾವ್ರೆ.
ಬಜ್ಜಿ ಎಲ್ಲ ಜಿಲೇಬಿ ಸ್ವೀಟ್. ಇದು ಶಂಕರ್ ಸ್ವೀಟ್ ಮಾಡ್ತಾವ್ರು.
ಸ್ವೀಟಾ? ಹಾಂ.
ತಲೆ ಸುತ್ತುತ್ತಾ ಇದೆಯಲ್ಲ ಆಗ್ತಾನೆ ಇಲ್ಲ. ಛೇ, ಅಲ್ಲೇ ಇಕ್ಕಿ ಅದ್ರ ಮೇಲೆ. ಅಪ್ಪ ನೋಡಿ ಒಂಚೂರು ಅಳ್ಳಿಲ್ಲ.
ಕೀ ಇತ್ತಲ್ಲ ಒಂಚೂರು.
ಮನೆಕಿದ
ಮನೆ ಕೀ ಇತ್ತು. ಹಾಂ, ಎಲ್ಲೈತೆ?
ನೋಡ್ಬಿಡಿ, ಇನ್ನೊಂದ್ ಕೀನು ಇಲ್ಲ. ನಾವೆಲ್ಲಾದ್ರೂ ಯೂಶಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ಎಕ್ಸೆನ್ಸರ್ ಬ್ಯಾಗ್ ಇಲ್ಲಿ ಇಟ್ಕೊಳ್ಳಿ.
ಏನು ಇರಲೇ ಬಿಡಿ, ಇಲ್ಲಿ ಎಲ್ಲಿ ಜಾಗ ಐತೆ?
93. ನಿಮಿಷ, ಒಂದು ನಿಮಿಷ ಆಫ್ ಮಾಡಿ, ಕಾಪಿರೈಟ್ ಬರುತ್ತೆ.
ಫ್ರೈಡೆ
ಹಾಂ.
ಹಾಂ ಹಾಂ, ಏನು ಬೆಳಿಗ್ಗೆ 3 ಸಾಕು ಸಾಕು.
12 PM ಅಲ್ಲ ನೋಡು, ಅದು ಬುಕ್
ಬುಕ್ ನಾವು ಅಂತ ಕೊಡೆ.
ಅದೇ
ಅದೇ ಎಷ್ಟು ದೂರ ಅಂತ ನೋಡಿ ಅಲಿಪಿರಿ ಬೆಟ್ಟಕ್ಕೆ.
ಅಲಪಿರಿ, ನಿಯರ್ ಅಲಪಿರಿ ಅಂತ ಕೊಟ್ಟಿದ್ದಕ್ಕೆ ಈ ರೂಮ್ ಬಂತು.
ಬುಕ್ ನಾವು
ಅದು ಈಗ ಬೇರೆ ನಿನ್ನ ಫೋನಲ್ಲಿ SGC SNNC distance Alipiri ನೋಡು.
ಅವರು ಅಗೋಡವರು ಬೇರೆ ನೇಮ್ ಹಾಕ್ಬಿಟ್ಟಿರ್ತಾರೆ ಕಣೆ, ಅರ್ಥ ಆಯ್ತಾ?
ಹೌದಾ?
ಇದೇ ನೇಮ್ಸ್ SGC.
ಹಂಗೆ ಹಾಕ್ತಾರ? SNNC to Alipiri distance ಅಂತ.
ಆ ನಂಬರ್ ಸಿಕ್ಕರೆ ಫೋನ್ ನಂಬರು ಡೈರೆಕ್ಟಾಗಿ ಮಾಡಿಬಿಡಿ.
ಫೋನ್ ನಂಬರ್ ಇಲ್ಲೇ ಇದೆಯಾ?
ಅಲ್ಲಿ ಇಲ್ಲ, ಇದೆಯಾ?
ಅವ್ರಿಗ
ಇಲ್ಲ.
ಇಲ್ಲಿ ನೋಡಿ, ಫೋನ್ ನಂಬರ್ ಇದೆಯಾ ಎಲ್ಲಾದ್ರೂ?
ಇಲ್ಲ, ಅವ್ರು ಕೊಟ್ಟಿಲ್ಲ ಅವ್ರು.
ಅದು ಕೆಳಗಿದೆ ನೋಡು. ಇಲ್ಲ. ಓ, ಇಲ್ಲ ಇಲ್ಲ.
ಅದಕ್ಕೆ ಅಲ್ಲಿ ಸರ್ಚ್ ಮಾಡು, ಅಲಿಪಿರಿ ಟೆಂಪಲ್, ಅದು ಡಿಸ್ಟೆನ್ಸ್ ನೋಡು.
SST ಕಡ್ಬನ ತಿಂತಾ ಇದೀನಿ ಗೈಸ್. ಇದು ಸಿಹಿ ಕಡುಬು, ಖಾರ ಕಡುಬು ಆಲ್ರೆಡಿ ತಿನ್ಬಿಟ್ಟಿ ನಾನು.
ಅಂದಾಜಿ ಯಾವಾಗ ಶಾಂತಜ್ಜಿ ಕೇಳೋರು, ನಂಗೆ ಮಾಡಕ್ ಬರಲ್ಲ.
ಚೆನ್ನಾಗಿದೆ ಫ್ರೆಂಡ್ಸ್, ನಂಗಂತೂ ಇಷ್ಟ ಆಯ್ತು. ಇವತ್ತು ಯೂಸ್ ಅಂಡ್ ಥ್ರೋ ಐಟಮ್ಸ್.
ಎಲ್ಲಿ ಪ್ಲೇಟ್ ಪ್ಲೇಟ್ಸ್ ಹಿಂಗೆ ಇಟ್ಕೊಳ್ಳೆ, ಬಾಕ್ಸ್ ಅಲ್ಲ, ಪ್ಲೇಟ್ ಇದೆ ಇನ್ನ.
ನಾನು ಪನ್ನೀರ್ ಬಟರ್ ಮಸಾಲ ಮಾಡಿದ್ದೆ, ಅಮ್ಮ ಚಪಾತಿ ಮಾಡ್ಕೊಟ್ಟಿದ್ರು.
ಅಡಿಕೆ ಪಟ್ಟಿ ತಂದಿದ್ದೀನಿ ಸುಮ್ಮನೆ ತಂದೆ.
ಆಮೇಲೆ ನಮ್ಮ ರಾಣಿ ಕಡೆಯಿಂದ ಕಡುಬು, ಸಿಹಿ ಕಡುಬು, ಖಾರ ಕಡುಬು ಮತ್ತೆ ಒಬ್ಬಟ್ಟು.
ಏನೇ
ಚೆನ್ನಾಗಿ ಖಾರ ಕಡುಬು ಚೆನ್ನಾಗಿತ್ತು, ಸಿಹಿ ಕಡುಬು ಟೇಸ್ಟ್ ಮಾಡಿಲ್ಲ. ರವೆ ಉಂಡೆ ಸ್ವೀಟ್ ಹೌದಾ?
ಸ್ವೀಟು ಚೆನ್ನಾಗಿದೆ.
ನಂಗೆ ಪರವಾಗಿಲ್ಲ ಕೂಡ, ಚೆನ್ನಾಗಿ ಮಾಡಿದ್ರು, ಸಖತ್
ಅವಮ್ಮ ಕಳ್ಸಿದ ಅಂದಾಜಿ.
ಚೆನ್ನಾಗಿದೆ ಫ್ರೆಂಡ್ಸ್, ನಂಗಂತೂ ಇಷ್ಟ ಆಯ್ತು.
ಯಾವಾಗ ಶಾಂತಜ್ಜಿ ಕೇಳೋರು, ನಂಗೆ ಮಾಡಕ್ ಬರಲ್ಲ. ಎಲ್ಲಿ ಕಟ್ಟಿ ಅಜ್ಜಿ ಹುಷಾರ್ ತಪ್ಪೋದಾ?
ಯೂಸ್ ಅಂಡ್ ಥ್ರೋ ಪ್ಲೇಟ್ಸ್ ಪ್ಲೇಟ್ಸ್ ಹಿಂಗೆ ಇಟ್ಕೊಳ್ಳೆ, ಬಾಕ್ಸ್ ತಿನ್ನೋಣ ಆಮೇಲೆ.
ಅಲ್ಲ, ಪ್ಲೇಟ್ ಇದೆ ಇನ್ನ. ಅಡಿಕೆ ಪಟ್ಟಿ ತಂದಿದ್ದೀನಿ ಸುಮ್ಮನೆ ತಂದೆ.
ಹೌದಾ?
ಏನೇ
ನಾವು ತಿರುಪತಿಗೆ ಹೊರಟಾಗ ಸಂಜೆ 5 ಗಂಟೆ ಆಗಿಬಿಟ್ಟಿತ್ತು. ಪೀಕ್ ಅವರ್ ಆಗಿರೋದ್ರಿಂದ ಸ್ವಲ್ಪ ಜಾಮ್ ಆಗಿಬಿಟ್ಟಿತ್ತು. ಸಂಜೆ 5 ಗಂಟೆಗೆ ಹೊರಟಿದ್ದಕ್ಕೆ 9:30 ನೈಟ್ ಅಷ್ಟರಲ್ಲಿ ರೀಚ್ ಆದ್ವಿ. ಹೋಗಿದ ತಕ್ಷಣ ಅಲಿಪಿರಿ ಬೆಟ್ಟದ ಹತ್ರ ಇರೋಂಥ ಬಾಲಾಜಿ ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ನಾವು ಸರ್ವದರ್ಶನ ಟಿಕೆಟ್ನ ತೊಗೊಂಡ್ವಿ. ಬೆಳಗ್ಗೆನೇ ಅಲಿಪಿರಿ ಬೆಟ್ಟ ಅಂತ ಪ್ಲ್ಯಾನ್ ಇತ್ತು, ಅದಕ್ಕೆ ಸಂಜೆನೇ ಟಿಕೆಟ್ ತೊಗೊಂಡ್ಬಿಟ್ವಿ. ಒರಿಜಿನಲ್ ಆಧಾರ್ ಕಾರ್ಡೇ ಇರಬೇಕು ಅಂತ ಏನಿಲ್ಲ, ಜೆರಾಕ್ಸ್ ಅಥವಾ ಸಾಫ್ಟ್ ಕಾಪಿ ಇದ್ರೂ ಆಗುತ್ತೆ.
ಫೈನಲಿ ತಿರುಪತಿ ರೀಚ್ ಆಗಿದ್ದೀವಿ. ಟೈಮ್ ಬಂದು 9:30 ಆಯಿತು. ಸ್ವಲ್ಪ ಬೇಗನೆ ಬಂದ್ವಿ. ಟಿಕೆಟ್ ಏನು ತೊಗೊಂಡಿಲ್ಲ, ಇಲ್ಲಿ ಟಿಕೆಟ್ ಕೊಡ್ತಾರೆ ಅಂತ.
ಟಿಕೆಟ್ ತಗೊಳಕ್ಕೆ ನಿಂತಿದೀವಿ ಆಧಾರ್ ಕಾರ್ಡ್ನ ಇಟ್ಕೊಂಡು. ನಮ್ಮ ರಾಣಿ ಲಿಪ್ಸ್ಟಿಕ್ ಮಾತ್ರ ಮಾಡಿಲ್ಲ.
ಈ ಸತಿ ಅಷ್ಟು ರಶ್ ಇರಲಿಲ್ಲ ನೈಟೇ ಹೋಗಿ ತೊಗೊಂಡಿದ್ದಕ್ಕೆ. ಲಾಸ್ಟ್ ಟೈಮ್ ಬೆಳಗ್ಗೆ ಹೋಗಿ ತೊಗೊಂಡ್ವಿ, ತುಂಬಾ ರಶ್ ಇತ್ತು. ನಾವು ಸರ್ವದರ್ಶನಕ್ಕೆ ಟಿಕೆಟ್ನ ತೊಗೊಂಡಿದ್ದು. ಇದು ಫ್ರೀ, ಏನು ಪೇ ಮಾಡೋಂಗಿಲ್ಲ. 300 ರುಪೀಸು ಅಥವಾ ಸ್ಪೆಷಲ್ ಎಂಟ್ರಿಗೆಲ್ಲ ನೀವು ಆನ್ಲೈನಲ್ಲೇ ಬುಕ್ ಮಾಡಿಕೊಂಡು ಬರಬೇಕು.
ಗೈಸ್, ಫೈನಲಿ ಟಿಕೆಟ್ನ ತಗೊಂಡ್ವಿ. ಸ್ವಲ್ಪ ರಶ್ ಇತ್ತು, ಬಟ್ ಸ್ಟಿಲ್.
ಸರ್ವದರ್ಶನ ಟಿಕೆಟ್ ತೊಗೊಂಡಾದ್ಮೇಲೆ ರೂಮ್ ಬುಕ್ ಮಾಡೋಕ್ಕೆ ಚೆಕ್ ಮಾಡ್ತಾ ಇದ್ವಿ. ಇದು ಸಡನ್ ಪ್ಲಾನು, ನಾವು ಟಿಕೆಟ್ ಆಗಲಿ ರೂಮ್ನೇ ಆಗಲಿ ಏನೂ ಬುಕ್ ಮಾಡಿರಲಿಲ್ಲ.
ಗೋವಿಂದ ನಾರಾಯಣ, ಫೈನಲಿ ಟಿಕೆಟ್ ಸಿಕ್ತು, ಒಂಥರ ಖುಷಿ ಆಯ್ತು. ಲಾಸ್ಟ್ ಟೈಮ್
ನಾವು ಬೆಳಗ್ಗೆ ಬೇಗನೆ ಎದ್ದು ಬೆಟ್ಟ ಹತ್ತಕ್ಕೆ ಹೋಗೋ ಪ್ಲ್ಯಾನ್ ಇತ್ತು. ಸೊ ನಿಯರ್ ಬೈ ರೂಮ್ ಬೇಕಾಗಿತ್ತು, ಅದಕ್ಕೆ ಬಾಲಾಜಿ ಬಸ್ ಸ್ಟಾಪ್ ಹತ್ರನೇ ರೂಮ್ನ ಬುಕ್ ಮಾಡಿದ್ವಿ.
ಗೈಸ್, ಒಂದು ಶಾಕಿಂಗ್ ನ್ಯೂಸ್, ಕರ್ನಾಟಕಕ್ಕೆ ಒಂದು ಬಿಸಿ ಸುದ್ದಿ. ನಮ್ಗೆ ಟಿಕೆಟ್ ಬೇಗ ಸಿಕ್ಕಿರೋ ಕಾರಣ ನಮ್ಮ ಅಕ್ಕ ತಿರುಪತಿಗೆ ಒಂದು ಪ್ರಾಜೆಕ್ಟ್ ಮಾಡಿದ್ರು ದೇವ್ರ ವಿಷಯವಾಗಿ, ಅದಕ್ಕೆ ನಮ್ಗೆ ಬೇಗ ಟಿಕೆಟ್ ಸಿಕ್ಕಿದೆ.
ಬೆಟ್ಟ ಹತ್ತಿ ಹೋಗಿದ್ಕಿಂತ ಈ ಟೈಮ್ ಅಂದ್ರೆ ಈ ಟೈಮ್ ಫೈನಲಿ ಟಿಕೆಟ್ ಸಿಕ್ತು, ಒಂಥರ ಖುಷಿ ಆಯ್ತು. ಲಾಸ್ಟ್ ಟೈಮ್ ಓ ಮನುಷ್ಯನೇಸ್ ಯಾರು ಕಳ್ಸಿರೋದು?
ಫಿಂಗರ್ನ ಕ್ರಾಸ್ ಮಾಡ್ಕೊಂಡಿದೀನಿ, ದರ್ಶನ ಬೇಗ ಆಗತ್ತೆ ಅಂತ.
ಇಲ್ಲಿ ಯಾವ್ದೋ ಎರಡು ರೆಸಿಡೆನ್ಸ್ ಇದೆ, ಒಂದು ಓಯೋ ಇದೆ.
ನಮ್ ಚಿನ್ನಿ ಮುನಿ ಫೋಟೋಸ್ ತೋರಿಸ್ತಾ ಇದ್ದಾಳೆ ನಮ್ ತಂಗಿ. ಗೈಸ್, ಒಂದು ಶಾಕಿಂಗ್ ನ್ಯೂಸ್, ಕರ್ನಾಟಕಕ್ಕೆ ಒಂದು ಬಿಸಿ ಸುದ್ದಿ. ನಮ್ಗೆ ಟಿಕೆಟ್ ಬೇಗ ಸಿಕ್ಕಿರೋ ಕಾರಣ ನಮ್ಮ ಅಕ್ಕ ತಿರುಪತಿಗೆ ಒಂದು ಪ್ರಾಜೆಕ್ಟ್ ಮಾಡಿದ್ರು
ಪ್ರಾಜೆಕ್ಟ್ ವರ್ಕ್ ಮಾಡಿ.
ದೇವ್ರ ವಿಷಯ.
ದೇವ್ರ ವಿಷಯವಾಗಿ, ಅದಕ್ಕೆ ನಮ್ಗೆ ಬೇಗ ಟಿಕೆಟ್ ಸಿಕ್ಕಿದೆ. ಫಿಂಗರ್ನ ಕ್ರಾಸ್ ಮಾಡ್ಕೊಂಡಿದೀನಿ, ದರ್ಶನ ಬೇಗ ಆಗತ್ತೆ ಅಂತ.
ಇಲ್ಲಿ ಯಾವ್ದೋ ಎರಡು ರೆಸಿಡೆನ್ಸ್ ಇದೆ, ಒಂದು ಓಯೋ ಇದೆ.
ಲಾಂಗ್ ಬ್ಯಾಕ್ ನಮ್ಮಕ್ಕ ಗೌರ್ಮೆಂಟ್ಗೆ ಒಂದು ಪ್ರಾಜೆಕ್ಟ್ನ ಮಾಡಿಕೊಟ್ಟಿದ್ಲು. ಸುಮ್ಮನೆ ಅದನ್ನು ಇಟ್ಕೊಂಡು ರೇಗಿಸ್ಕೊಂಡು ಬಂದ್ವಿ.
ಫ್ರೆಂಡ್ಸ್, ನಾವು ಮನೆಯಿಂದನೇ ಊಟನ ತಂದಿದ್ವಿ ಎಲ್ರೂ. ನಮ್ಮ ರಾಣಿ ಬಾತ್ನ ಮಾಡ್ಕೊಬಂದಿದ್ಲು, ನಾನು ಚಪಾತಿ, ಪನ್ನೀರ್ ಬಟರ್ ಮಸಾಲ. ಇದು ತರಕಾರಿ ಬಾತು, ತರಕಾರಿ ಬಾತ್ ನಮ್ಮ ರಾಣಿ ತಂದಿದ್ಲು. ಇದು ಚಪಾತಿ, ಪನ್ನೀರ್ ಬಟರ್ ಮಸಾಲ, ಮನೆಯಿಂದನೇ ಮಾಡಿರೋ ರವೆ ಉಂಡೆ, ಎಲ್ಲ ಮನೆಯದೇ ಫುಡ್ಡು ನೋಡ್ಬೋದು. ನಾವು ಆನ್ the way ಎಲ್ಲಾದರೂ ತಿನ್ನೋಣ ಅಂದ್ಕೊಂಡ್ವಿ, ತಿನ್ನೋಕ್ಕೆ ಆಗಲಿಲ್ಲ ಇವತ್ತಿನ. ಚಪಾತಿ, ಪನ್ನೀರ್ ಬಟರ್ ಮಸಾಲ, ತರಕಾರಿ ಬಾತ್, ರವೆ ಉಂಡೆ. ಇದು ರವೆ ಉಂಡೆ ಇದು.
ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ. ನೆಕ್ಸ್ಟ್ ವ್ಲಾಗಲ್ಲಿ ಬೆಟ್ಟ ಹತ್ತಕ್ಕೆ ಮತ್ತು ದೇವ್ರ ದರ್ಶನಕ್ಕೆ ಎಷ್ಟೊತ್ತಾಯಿತು ಅನ್ನೋದನ್ನ ಹೇಳ್ತೀನಿ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.